ಬಿಜೆಪಿಯ ಪಕ್ಷ ಸಂಘಟನೆ ಹೆಸರಿನಲ್ಲಿ ಇವತ್ತು ಕೋರ್ ಕಮಿಟಿ ಸಭೆ ಕೂಡ ನಡೆಸಲಾಗಿದೆ. ಬಿಜೆಪಿ ಕೋರ್ ಕಮಿಟಿ ಸಭೆ ಅಂತ್ಯವಾಗಿದ್ದು ಹಲವು ನಾಯಕರು ಭಾಗಿಯಾಗಿದ್ದರು. ಸಭೆ ಬಳಿಕ ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿದ್ದಾರೆ. ಅವರೇನು ಮಾತನಾಡಿದ್ದಾರೆ ನೋಡೋಣ ಬನ್ನಿ.
ನಿಮ್ಮ ಮೂರು ಜನ ಏನಿದೆ, ರಾಜ್ಯಾಧ್ಯಕ್ಷ ಇರ್ಬೋದು, ವಿರೋಧ ಪಕ್ಷದ ನಾಯಕ
ಏನೋ ಬಿ ವೈ ವಿಜಯೇಂದ್ರ ಹಾಗೂ ಯತ್ನಾಳ್ ಬಣದ ನಡುವಿನ ಹೋರಾಟ ಮತ್ತು ಕಿತ್ತಾಟ ಏನಿದೆ ಅದು ಬಿಜೆಪಿಗೆ ಡ್ಯಾಮೇಜ್ ಆಗ್ತಾ ಇದೆ. ಅಷ್ಟೇ ಅಲ್ಲ, ಒಂದು ಕೋಟಿ ಪಕ್ಷದ ಕಾರ್ಯಕರ್ತರು ಬೇಕು, ಪಕ್ಷವನ್ನು ಸಂಘಟನೆ ಮಾಡಬೇಕು, ಮುಂದಿನ ಚುನಾವಣೆಯಲ್ಲಿ ಗೆಲ್ಲಬೇಕು, ಉಪಚುನಾವಣೆಗಳಲ್ಲಿ ಸೋಲಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಬಿಜೆಪಿಯ ಏನು ರಾಜ್ಯಾಧ್ಯಕ್ಷ ಆಗಿರುವಂಥ ಬಿ ವೈ ವಿಜಯೇಂದ್ರ ಅದನ್ನು ಸಮರ್ಥವಾಗಿ ನಡೆಸ್ಕೊಳ್ತಿಲ್ಲ ಮತ್ತು ಎಲ್ಲರನ್ನೂ ಕೂಡ ಅವರು ತಮ್ಮ ಪರವಾಗಿ ನಡೆಸ್ಕೊಳ್ತಿಲ್ಲ ಅಂತ ಯತ್ನಾಳ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಯಡಿಯೂರಪ್ಪ ಯಡಿಯೂರಪ್ಪರದು ಕೂಡ ಕುಟುಂಬ ರಾಜಕೀಯ, ಹಾಗಾಗಿ ಅವರು ಏನೆಲ್ಲ ಮಾಡಿದ್ದಾರೆ ಅದು ಸರಿಯಲ್ಲ ಅಂತ ಅವರ ವಿರುದ್ಧ ಈಗ ಕರ್ನಾಟಕದಾದ್ಯಂತ ಒಂದು ಧ್ವನಿಯನ್ನೆತ್ತಿದ್ದಾರೆ. ಇದು ದೆಹಲಿಗೆ ಮುಟ್ಟಿದೆ. ಆ ನಿಟ್ಟಿನಲ್ಲಿ ಇವತ್ತು ಬಿಜೆಪಿ ಸಂಘಟನಾ ಪರ್ವ ಹಾಗೂ ಕೋರ್ ಕಮಿಟಿ ಸಭೆಯನ್ನ ನಡೆಸಿದೆ. ನಾರಾಯಣಸ್ವಾಮಿ ಪ್ರತಿಪಕ್ಷದ ನಾಯಕ ಏನ್ ಹೇಳಿದ್ದಾರೆ ನೋಡೋಣ.
ಸರ್, ಪಕ್ಷ ಸಂಘಟನೆ ಹೇಗೆ ಮಾಡ್ತೀರಿ?
ಆ ನೋಡಿ, ಎಲ್ಲ ಕಾರ್ಯಕರ್ತರನ್ನ ಜೊತೆಯಲ್ಲಿ ಕಟ್ಟಿಕೊಂಡು ಹಿಂಡು ಹಿಂಡಾಗಿ ಹೋಗಿ ಸಂಘಟನೆ ಮಾಡಿ.
ಪಕ್ಷ ಸಂಘಟನೆ ಹೇಗೆ ಮಾಡ್ತೀರಿ? ನಿಮ್ಮ ಮೂರು ಜನ ಏನಿದ್ದೀರಿ, ರಾಜ್ಯಾಧ್ಯಕ್ಷ ಇರ್ಬೋದು, ವಿರೋಧ ಪಕ್ಷದ ನಾಯಕರಿರ್ಬೋದು, ವಿಧ ನಿಮ್ಮ ಏನು ವಿಧಾನ ಪರಿಷತ್ ನಾಯಕ ತಾವಿರ್ಬೋದು, ನಿಮ್ಮ ಮಾತನ್ನ ಯಾರು ಕೇಳ್ತಾ ಇಲ್ಲ ಪಕ್ಷ ಸಂಘಟನೆ ಮಾಡೋಕ್ಕೆ.
ಯಾರು ಕೇಳ್ಬೇಕು ನಮ್ಮ ಮಾತು? ನಮ್ಮ ಕಾರ್ಯಕರ್ತರು ಕೇಳಿದ್ರೆ ಸಾಕು.
ಈಗ ಇವರು ಕಾಂಗ್ರೆಸ್ನವ್ರು ಯತ್ನಾಳ್ ಟೀಮ್ಗೆ ನೀವು ಹೇಳ್ಬೋದಲ್ಲ.
ಕಾಂಗ್ರೆಸ್ನವ್ರು ನನ್ನ ಮಾತು ಕೇಳಬೇಕಾಗಿಲ್ಲ. ನೋಡಿ, ನಾವು ಹೇಳುವಂಥದ್ದು, ನಾವು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಹಾಂ
ಕಾರ್ಯಕರ್ತರನ್ನ ಕಟ್ಟಿಕೊಂಡು ಕೆಲಸ ಮಾಡ್ತಾ ಇದ್ದೀವಿ.
ಹಾಂ
ಕೆಲಸ ನಡೀತದೆ. ಈಗ ನಮ್ಮದು ನಡೀತಾ ಇರ್ತಕ್ಕಂಥದ್ದು ಸದಸ್ಯತ್ವ ಅಭಿಯಾನ ಭಾಳ ಚೆನ್ನಾಗಿ ನಡೆದಿದೆ.
ಹ್ಞೂ ಕೋರ್ ಕಮಿಟಿಲಿ ಕೋರ್ ಕಮಿಟಿಲಿ ಕೋರ್ ಕಮಿಟಿಲಿ ಏನು ತೀರ್ಮಾನ ಮಾಡಿದ್ರಿ?
ಅದು ಬಿಟ್ಟರೆ ಏನು ತೀರ್ಮಾನ ಆಯಿತು? ಕೋರ್ ಕಮಿಟಿ ಕೋರ್ ಕಮಿಟಿಯಲ್ಲಿ ನಾನಿಲ್ಲ
ಪದಾಧಿಕಾರಿಗಳನ್ನ ಸೇರಿಸ್ಬೇಕು ಹೊಸ ಒಂದಿಷ್ಟು ಜನ,
ಅಲ್ಲ, ಎಲ್ಲ ಚಟುವಟಿಕೆಗಳಲ್ಲಿ ಪದಾಧಿಕಾರಿಗಳು ಇರ್ತಾರೆ.
ಅವ್ರಿಗೆ ಬಣದವ್ರು ಒಂದಿಷ್ಟು ಜನ.
ಶಾಸಕರ ಬಣ ಇಲ್ಲ ಇಲ್ಲಿ, ಇಲ್ಲಿ ಬಣ ಇಲ್ಲ.
ಹ್ಞೂ ಹ್ಞೂ
ಯಾವುದೋ ವೈಯಕ್ತಿಕ ವಿಚಾರಕ್ಕೆ ಯಾರಾದರೂ ಬೇರೆ ಬೇರೆ ರೀತಿಯ ಮಾತಾಡಿರ್ಬೋದು, ಅವ್ರ ಕೆಲಸ ಅವ್ರು ಮಾಡ್ತದೆ, ಅದನ್ನು ಹೈಕಮಾಂಡು ಗಮನಿಸ್ತದೆ, ತೀರ್ಮಾನ ತಗೊಳ್ತದೆ.
ಹ್ಞೂ
ಇಲ್ಲಿ ಆ ರೀತಿ ಇಲ್ಲ. ಪಕ್ಷವಾಗಿ ಅಧ್ಯಕ್ಷರು ಅಧ್ಯಕ್ಷರು ಅಂದರೆ ಪಕ್ಷ, ಅಧ್ಯಕ್ಷರ ಜೊತೆಯಲ್ಲಿ ಸೇರಿ ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಅಧ್ಯಕ್ಷರ ವಿರುದ್ಧನೇ ಅಲ್ವಾ ಈಗ ನಡೀತಾ ಇರೋದೆಲ್ಲ?
ಇವತ್ತು ಯಾರ್ಯಾರು ಇಲ್ಲಿ ಬಂದಿದ್ದಾರೆ ಸಭೆಗೆ, ಇವರು ಯಾರಾದರೂ ಅಧ್ಯಕ್ಷರ ವಿರೋಧಿಗಳ?
ಹ್ಞೂ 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 ಹ್ಞೂ
ಇಲ್ಲ, ಪಾರ್ಟಿ ನಡೀತಾ ಇದೆ. ಆದರೆ ಅಪಸ್ವರ ಎತ್ತಿರ್ತಕ್ಕಂಥ ಕೆಲವರು ಇದ್ದಾರೆ, ಇಲ್ಲ ಅಂತ ನಾವು ಹೇಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಈಗಾಗಲೇ ದೆಹಲಿ ಬುಲಾವಾಗಿದೆ, ಅಲ್ಲಿ ಹೋಗ್ತಾರೆ, ತೀರ್ಮಾನ ಆಗುತ್ತೆ.
ಹ್ಞೂ ಸರ್, ನೀವೆಲ್ಲರೂ ಅಥವಾ ಜಿಲ್ಲಾಧ್ಯಕ್ಷರೆಲ್ಲ ದೆಹಲಿಗೆ ಹೋಗೋ ಪ್ಲ್ಯಾನ್ ಏನಾದರೂ ಇದೆಯಾ? ನೀವು ಮೂರು ಜನ ಏನೋ ವಿರೋಧ ಪಕ್ಷದ ನಾಯಕರುಗಳು, ನಿಮ್ಗೇನು ಸೂಚನೆ ಕೊಟ್ಟಿದ್ದಾರೆ?
ಇಲ್ಲ, ಆ ರೀತಿ ಯಾವುದೂ ಇಲ್ಲ.
ನಿಮ್ಗೇನೋ ಪಕ್ಷದ ಮೂರು ಮೂರು ಜನಕ್ಕೇನೋ ಸೂಚನೆ ಕೊಟ್ಟ?
ನಾಳೆಯಿಂದ ಬೆಳಗ್ಗೆ ಹೊರಟಿದ್ದೀವಿ, ವಕ್ಫ್ ವಿಚಾರದಲ್ಲಿ ಎಲ್ಲೆಲ್ಲಿ ರೈತರಿಗೆ ಅನ್ಯಾಯ ಆಗಿದೆ, ಯಾರ್ಯಾರಿಗೆ ಅನ್ಯಾಯ ಆಗಿದೆ, ಅದನ್ನೆಲ್ಲನೂ ನಾವು ಸಮಾಲೋಚನೆ ಮಾಡೋದು, ಅವರ ಅಹವಾಲುಗಳನ್ನು ಸ್ವೀಕರಿಸುವ ಕಾರಣಕ್ಕಾಗಿ ನಾಳೆಯಿಂದ ನಾವೆಲ್ಲ ಹೊರಟಿದ್ದೇವೆ.
ಹಾಂ, ಹಾ ಹ್ಮ್ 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 ಪಕ್ಷದ ನೋಂದಣಿ ಸರಿಯಾಗಿ ಇವರಿಂದ ಆಗಿಲ್ಲ.
ಇಲ್ಲ, ಇನ್ನೂ ಕೆಲವು ಕಡೆ ಒಂದೊಂದು ಕೆಲವು ಏರಿಯಾಗಳಲ್ಲಿ ಕೆಲವು ಆಗಿಲ್ಲ, ಸರಿ, ಅದನ್ನು ಮಾಡಲಿಕ್ಕೆ ಗಡುವು ಕೊಟ್ಟಿದೆ, ಹನ್ನೆರಡನೇ ತಾರೀಕು ಒಳಗಾಗಿ ಮಾಡ್ತಾರೆ.
ಸರ್, ಪಕ್ಷ ಸಂಘಟನೆ ಹೇಗೆ ಮಾಡ್ತೀರಿ?
ಆ ನೋಡಿ, ಎಲ್ಲ ಕಾರ್ಯಕರ್ತರನ್ನ.
ಪಕ್ಷ ಸಂಘಟನೆ ಹೇಗೆ ಮಾಡ್ತೀರಿ?
ರಾಜ್ಯ ಬಿಜೆಪಿಯ ಪಕ್ಷ ಸಂಘಟನೆ ನೋಂದಣಿ ಬಗ್ಗೆ ಕೋರ್ ಕಮಿಟಿ ಸಭೆಯಲ್ಲಿ ಆದಂತಹ ಚರ್ಚೆಯ ಬಗ್ಗೆ ಏನಾಯಿತು ಅಂತ ಮಾಜಿ ಸಿಎಂ ಹಾಗೂ ಬಿಜೆಪಿಯ ಹಿರಿಯ ಡಿ ವಿ ಸದಾನಂದಗೌಡ ಫ್ರೀಡಂ ಟಿವಿಗೆ ಹೇಳಿದ್ದಾರೆ. ಇನ್ನು ಈ ಬಗ್ಗೆ ನಮ್ಮ ರಾಜಕೀಯ ಪ್ರತಿನಿಧಿ ಸಂಧ್ಯಾ ಸರ್ವಾ ಚಿಟ್ ಚಾಟ್ ಮಾಡಿದ್ದಾರೆ, ಬನ್ನಿ ನೋಡೋಣ.
ಬಿಜೆಪಿ ಪಕ್ಷ ಸಂಘಟನೆ ಹಾಗೂ ರಾಜ್ಯ ಬಿಜೆಪಿಯಲ್ಲಿ ನಡೆಯುತ್ತಿರುವಂತಹ ಬಡ ಸಂಘರ್ಷಕ್ಕೆ ಅಂತ್ಯ ಹಾಡಬೇಡುವಂತೆ ಕೋರ್ ಕಮಿಟಿ ಸಭೆ ಹಾಗೂ ಸಂಘಟನಾ ಸಭೆಯ ಮಲ್ಲೇಶ್ವರಂನ ಬಿಜೆಪಿ ಕಚೇರಿಯಲ್ಲಿ ಮಾಡಲಾಗಿದೆ. ಈ ಬಗ್ಗೆ ನಮ್ಮ ಜೊತೆ ಮಾತನಾಡೋಕೆ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಬಿಜೆಪಿ ಮುಖಂಡರಾಗಿರುವಂತಹ ಡಿ ವಿ ಸದಾನಂದ ಗೌಡ ಇದ್ದಾರೆ. ಅವ್ರೇನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಸಭೆಯಲ್ಲಿ ಏನ್ ಚರ್ಚೆ ಮಾಡಿದ್ರಿ?
ಈ ಸಭೆಯಲ್ಲಿ ಸಂಘಟನೆಯ ಬಗ್ಗೆ, ಮೆಂಬರ್ಶಿಪ್ ಬಗ್ಗೆ ಮತ್ತು ಬೂತ್ ಕಮಿಟಿಯ ಹೊಸ ತಂಡದ ಬಗ್ಗೆ, ಇದರ ಬಗ್ಗೆ ಚರ್ಚೆ ಮಾಡುವಂತ
ಪಕ್ಷ ಸಂಘಟನೆ ತುಂಬಾ ಅಗತ್ಯ ಇದೆ. ಈಗ ರಾಜ್ಯಾಧ್ಯಕ್ಷರು ಆ ಆ ಸ್ಥಾನಕ್ಕೆ ಅರ್ಹರಿದ್ದಾರಾ
ಖಂಡಿತವಾಗಿಯೂ ಖಂಡಿತವಾಗಿ ಪಕ್ಷ ಸಂಘಟನೆ ಇವತ್ತು ನಡೆಯುವಂಥದ್ದು. ಆ ಪಕ್ಷ ಸಂಘಟನೆಯ ಬಗ್ಗೆ ಮಾತ್ರ ನಾವು ಇವತ್ತು ಮಾತಾಡಿದ್ದು, ಬೇರೆ ಯಾವುದರ ಬಗ್ಗೆ ಮಾತಾಡಿಲ್ಲ.
ಸರ್? ಯತ್ನಾಳ್
ಅದರ ಬಗ್ಗೆ
ಮುಂದಿನ ಭಾಗ ಮುಂದಿನ ಭಾಗ ಮಾತಾಡ್ತೀವಿ.
ಅದೇ ನಿಮ್ಗೆ ಇದು ಕೊಟ್ಟಿದ್ದಾರಾ ಸರ್? ಹೇಳ್ಬೇಡ ಅಂತ ಹೇಳಿದ್ದಾರಾ ಸರ್?
ಯಾರು
ನಮಸ್ಕಾರ, ಜೈ ಹಿಂದ್.
ಏನಾದ್ರು ಸಂದೇಶ ಬಂದಿತ್ತಾ ಮೇಲಿಂದ?
ಯಾರಿಂದ?
ಯಾರು ಅವ್ರು ಮಾತಾಡಿದ್ರೆ ನಾವ್ಯಾರು ಮಾತಾಡ್ಬೇಕು ಅಂತ?
ಇಲ್ಲ ಇಲ್ಲ, ಬಂದಿಲ್ಲ ಬಂದಿಲ್ಲ.
ಇದಾಗಿದ್ದು ಮಾಜಿ ಸಚಿವ ಬಿಜೆಪಿಯ ಹಿರಿಯ ನಾಯಕ ಡಿ ವಿ ಸದಾನಂದ ಗೌಡ ಅವರ ಜೊತೆಗಿನ ಮಾತುಕತೆ. ಯತ್ನಾಳ್ ಸಂಬಂಧಪಟ್ಟಂತೆ ಯಾವುದೇ ಚರ್ಚೆ ಆಗಿಲ್ಲ ಅಂತ ಅವ್ರ ಮೇಲ್ನೋಟಕ್ಕೆ ಮಾತ್ರ ಸೇರುವಂತೆ ಮಾತನಾಡಿದ್ದಾರೆ. ಮುಖ್ಯವಾಗಿ ಅಲ್ಲಿ ಯಾರು ಮಾತನಾಡಬಾರ್ದು ಅಂತ ಮೇಲಿಂದ ಸಂದೇಶ ಬಂದಿದೆ. ಹಾಗಾಗಿ ಈ ಸಂದೇಶವನ್ನು ಎಲ್ಲರೂ ಕೂಡ ಪಾಲನೆ ಮಾಡ್ತಾ ಇದ್ದಾರೆ. ಫ್ರೀಡಂ ಟಿವಿಗೆ ಕೂಡ ಅವ್ರು ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿಲ್ಲ. ಕ್ಯಾಮ್ರಾ ಪರ್ಸನ್ ಸಂಧ್ಯಾ ಸರ್ವ, political bureau, Freedom T V, Bengaluru.